ಮರಾಠ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಬಸವಕಲ್ಯಾಣ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಯಾದ ಡಾಕ್ಟರ್ ಯುವರಾಜ್ ಬಿರಾದರ್ ಅವರಿಗೆ ಆಸ್ಪತ್ರೆಗೆ ಭೇಟಿ ಕೊಟ್ಟು ಸನ್ಮಾನ, ಗೌರವಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮರಾಠ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಮಹೇಶ್ ಮುಳೆ ಹಾಗೂ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದು, ಡಾಕ್ಟರ್ ಯುವರಾಜ್ ಬಿರಾದರ್ ಅವರಿಗೆ ಏನು ಆಸ್ಪತ್ರೆಗೆ ಭೇಟಿ ಕೊಟ್ಟು ತಮ್ಮ ಅವಧಿಯಲ್ಲಿ ಉತ್ತಮ ಕಾರ್ಯ ತಾವು ನೀಡಲಿ, ಅಣ್ಣ ಬಸವಕಲ್ಯಾಣ ನಾಡಿಗೆ ತಮ್ಮ ಸೇವೆ ಅಮೂಲ್ಯವಾದದ್ದು, ಹೀಗಾಗಿ ತಾವು ತಮ್ಮ ಅವಧಿಯಲ್ಲಿ ಉತ್ತಮ ಕೆಲಸ ಮಾಡಿ ಎಂದು ಮರಾಠ ನೌಕರರ ಸಂಘದ ಪದಾಧಿಕಾರಿಗಳು ಇದೇ ಸಂದರ್ಭದಲ್ಲಿ ಶುಭ ಹಾರೈಸಿದರು.
ಡಾಕ್ಟರ್ ಆದಂಥ ಯುವರಾಜ್ ಬಿರಾದರ್ ಸರ್ ಅವರು ಬಸವಕಲ್ಯಾಣ ತಾಲೂಕದ ತಾಲೂಕಾ ಅಧಿಕಾರಿಯಾಗಿ, ತಾಲೂಕಾ ವೈದ್ಯಾಧಿಕಾರಿಯಾಗಿ ಇಲ್ಲಿ ಸೇರಿದ್ದಕ್ಕಾಗಿ ನಾವೆಲ್ಲರೂ ಮರಾಠ ನೌಕರರ ಸಂಘದಿಂದ ಅವರನ್ನ ಇವ- ಇವತ್ತು ನಾವು ಸನ್ಮಾನಿಸ್ತಾ ಇದ್ದೇವೆ. ಈ ಪದಾಧಿಕಾರಿಗಳು, ಆ, ಅಧ್ಯಕ್ಷರಾದಂಥ ಮಹೇಶ್ ಮುಳೆಯವರು ಬಂದು ಅವರಿಗೆ ಶಾಲನ್ನು ಹೊದಿಸಿ ಸತ್ಕರಿಸಲು ನಾನು ವಿನಂತಿ.
ಮಳೆ ಸಾಲ ಕಟ್ ನೋಡ್ರಿ. ಸರ್.